America ಅಧ್ಯಕ್ಷರ ಅವಧಿಯಲ್ಲಿ ಯಾವುದೇ ಯುದ್ಧ ಆಗಿಲ್ಲ ಅಂತಂದ್ರೆ ಅದು ಟ್ರಂಪ್ ಅವಧಿ ಅಂತ ಅನ್ಸುತ್ತೆ.
ಒಂದು ಹೊಸ ಯುದ್ಧವನ್ನು ಶುರು ಮಾಡದಿದ್ದಂತ ಒಬ್ಬನೇ ಒಬ್ಬ ಅಮೆರಿಕದ ಅಧ್ಯಕ್ಷ ಅಂದ್ರೆ Donald Trump. ಅವ್ರಿಗೆಲ್ಲ ಯು ಎಸ್ ಎ ದುಡ್ಡು ಹೋಗ್ತಾ ಇತ್ತು. ಅದೆಲ್ಲ ಬಂದಾದಾಗ ಅವ್ರಿಗೆ ಕೋಪ ಬರಲ್ವಾ ಸರ್? ಫ್ರಸ್ಟ್ರೇಟ್ ಆಗೋದಿಲ್ವಾ? ವಲಸಿಗರ ವಿಷಯವನ್ನ ತಗೊಂಡ್ರೆ ಆ ಕಲ್ಪ್ರಿಟ್ ಆಗಿ ನೋಡೋದು ಮಾಜಿ ಅಮೆರಿಕದ ಅಧ್ಯಕ್ಷ ಬರಾಕ್ ಹುಸೇನ್ ಒಬಾಮಾ. ಗಡಾಫಿ ಅಮೆರಿಕಾಗೆ ವಿರೋಧ ಆಗಿರ್ಬೋದು ಆಗಿದ್ದಿರ್ಬೋದು, ಆದ್ರೆ ಆತ ಅಲ್ಲಿನ ಜನಕ್ಕೆ ಆತ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ ಗೊತ್ತಾ? ಒಂದು ರಸ್ತೆ ಕಲ್ವರ್ಟ್ನ ಕೆಳಗೆ ಆತನ ಹಿಡಿದು ಒಂದು ಪ್ರಾಣಿಯನ್ನ ಕೊಂದ ಹಾಗೆ ಕೊಂತಾರೆ. ಈ ಬರಾಕ್ ಹುಸೇನ್ ಒಬಾಮಾ ಏಳು ಮುಸ್ಲಿಂ ದೇಶಗಳಲ್ಲಿ ಜನರ ಬದುಕನ್ನ ಸಂಪೂರ್ಣವಾಗಿ ಹಾಳು ಮಾಡಿ ಯುರೋಪ್ಗೆ ಅಮೆರಿಕಾಗೆ ಓಡಿ ಹೋಗೋಕ್ ಮಾಡ್ದ. ಆಗ ಇದು ಯುರೋಪಿಯನ್ ಕಂಟ್ರೀಸ್ಗೆ ಈಗ ಅರ್ಥ ಆಗ್ತಾ ಇದೆ ನಾವು ತಪ್ಪು ಮಾಡಿದ್ವಿ ಅಂತ.
ಫ್ರಾನ್ಸ್ ಎಲೆಕ್ಷನ್ ನಲ್ಲಿ ಸಹ ಲೆಫ್ಟ್ ಲಿಬರಲ್ಸ್ ಮತ್ತು ಕೆಲವರು ಆಂಟಿ ರೈಟಿಸ್ಟ್ ಅಂತ ಹೇಳಿಸ್ಕೊಳ್ಳುವಂಥವ್ರಿಗೆ ಸ್ವಲ್ಪ ಮಟ್ಟಿನ ಮುನ್ನಡೆ ಸಿಕ್ತು ಅಂತ ಅನ್ಸುತ್ತೆ.
ಇನ್ನೊಂದು ಎಲೆಕ್ಷನ್ ನ ಈ ಒಂದು ಲೆಫ್ಟ್ ಲಿಬರಲ್ಸ್ ಸರ್ವೈವ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಫ್ರಾನ್ಸ್ ಅಲ್ಲಿ.
ಇತ್ತೀಚಿನ ವರ್ಷಗಳಲ್ಲಿ ಯಾವುದಾದರೂ ಅಮೆರಿಕ ಅಧ್ಯಕ್ಷರ ಅವಧಿಯಲ್ಲಿ ಯಾವುದೇ ಯುದ್ಧ ಆಗಿಲ್ಲ ಅಂತಂದ್ರೆ ಅದು ಬಹುಶಃ ಕಳೆದ ಬಾರಿಯ ಟ್ರಂಪ್ ಅವಧಿ ಅಂತ ಅನ್ಸುತ್ತೆ.
ಹೌದು, ಇನ್ಫ್ಯಾಕ್ಟ್ ಇದು ಫ್ರಾಂಕ್ಲಿನ್ ರೂಸ್ವೆಲ್ಟ್ ಅವರ ಕಾಲದಿಂದ ತಗೊಂಡ್ರೆ, ಆಗಿಂದಾನೆ ಅಂದ್ರೆ ನೈನ್ಟೀನ್ ತರ್ಟಿ ಫಾರ್ಟಿಯಿಂದ ತಗೊಂಡ್ರೆ ಇಲ್ಲಿವರೆಗೂ ಒಂದು ಹೊಸ ಯುದ್ಧವನ್ನು ಶುರು ಮಾಡದಿದ್ದಂತ ಒಬ್ಬನೇ ಒಬ್ಬ ಅಮೆರಿಕದ ಅಧ್ಯಕ್ಷ ಅಂದ್ರೆ Donald Trump.
ಹ್ಮ್
ಮತ್ತೆ ಯುದ್ಧ ಯುದ್ಧವನ್ನು ಎಂತದು ಆ ಐಸಿಸ್ ಬಂದ ಅಧಿಕಾರಕ್ಕೆ ಬಂದ ಎರಡೇ ವಾರದಲ್ಲಿ ಅದನ್ನ ಮುಗಿಸಿಬಿಟ್ರು.
ಹ್ಮ್
ಅಷ್ಟೇ ಅಲ್ಲ, ಮತ್ತೆ ಅಫ್ಘಾನಿಸ್ತಾನದಿಂದ ಅಮೆರಿಕನ್ ಸೇನೆನ ತಗೋತೀವಿ ಅಂತ, ಅಂದ್ರೆ ಒಂದು ಗೌರವಯುತವಾಗಿ ಅಮೆರಿಕದ ಸೇನೆ ತಗೋತೀವಿ ಅಂತ, ಬೈಡನ್ ತಗೊಂಡ ರೀತಿ ಅಲ್ಲ, ತಗೋತೀವಿ ಅಂತ ಒಪ್ಪಂದನು ಮಾಡ್ಕೊಂಡು ಅಲ್ಲಿಯೂ ಯುದ್ಧ ನಿಲ್ಲಿಸೋದಕ್ಕೆ ಅವರು ಪ್ರಯತ್ನ ಮಾಡಿದ್ರು.
ಓಕೆ. ಹ್ಮ್
ಆಯ್ತಾ? ಹೀಗಾಗಿ ಅದರಿಂದ ನನಗೆ ಆ ಒಂದು ಯುದ್ಧದಿಂದಾಗಿ ಬದುಕ್ತಾ ಇದ್ದಂತ arms lobby, oil lobby, pharma lobby, ಮತ್ತೆ ಅದನ್ನೇ ದೊಡ್ಡದಾಗಿ ಬಿಂಬಿಸ್ಕೊಂಡು ಅವ್ರು ಮಾಡಿದಂತ ಕೆಲಸಗಳನ್ನೆಲ್ಲ ಹೊಗಳ್ತಾ ಇದ್ದಂತ ಪತ್ರಕರ್ತರು, ಇವನು U S A D ಸಾಕಿದ್ದು ಜಗತ್ತಿನಾದ್ಯಂತ six thousand eight eight hundred six thousand eight hundred journalist ಅಂತೆ, two ninety seven media houses ಅಂತೆ.
ಓಹೋ. ಹ್ಮ್
ಅವ್ರಿಗೆಲ್ಲ ಯು ಎಸ್ ಎ ಡಿ ದುಡ್ಡು ಹೋಗ್ತಾ ಇತ್ತು. ಅದೆಲ್ಲ ಬಂದಾದಾಗ ಅವ್ರಿಗೆ ಕೋಪ ಬರಲ್ವಾ ಸರ್? ಫ್ರಸ್ಟ್ರೇಟ್ ಆಗೋದಿಲ್ವಾ?
ಹ್ಮ್
ಆಯ್ತಾ? ಅದರಿಂದನೇ ಅವ್ರು ಇಷ್ಟೊಂದು ಕೂಗಾಡ್ತಾ ಇರೋದು. ಏನು ಮಾಡೋದಕ್ಕಾಗೋದಿಲ್ಲ. ಮೊದಲು ಜಗತ್ತೇ ಹೇಳ್ತಾ ಇತ್ತು ಇಷ್ಟೆಲ್ಲ ಅನಾಹುತ ಆಗ್ತಾ ಇದೆಯಂತ. ಈಗ ಜಗತ್ತು ನೆಮ್ಮದಿ ಉಸಿರು ಬಿಡ್ತಾ ಇದೆ. ಇವ್ರು ಹೇಳ್ತಾ ಇದಾರೆ ಹಳ್ಳಿ ಬಿಡಿ ಸರ್, ಚಕ್ರ ಇತಿಹಾಸ ಚಕ್ರ ಒಂದ್ ಸುತ್ತು ತಿರುಗಿದೆ. ಆಯ್ತಾ? ಈಗ ವಲಸಿಗರ ವಿಷಯ ಹೇಳಿದ್ರೆ ನೀವು ಅದನ್ನ ತಗೊಳ್ಳೋಣವಾ?
ಹೌದು.
ಇದು ಒಂದು ಬಹುಮುಖವ ವಿಷಯ ಇದು.
ಓಕೆ.
ಈ ವಲಸಿಗರ ವಿಷಯವನ್ನ ತಗೊಂಡ್ರೆ ಇಲ್ಲಿ ನಾನು ಆ ನಂಬರ್ ಒನ್ ಆ ಕಲ್ಪ್ರಿಟ್ ಆಗಿ ನೋಡೋದು ಮಾಜಿ ಅಮೆರಿಕದ ಅಧ್ಯಕ್ಷ ಬರಾಕ್ ಹುಸೇನ್ ಒಬಾಮಾ ಅವರನ್ನು.
ಹ್ಮ್ ಹ್ಮ್
ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಆ ವೆಸ್ಟ್ ಏಷ್ಯಾ ಮತ್ತು ನಾರ್ತ್ ಆಫ್ರಿಕಾದಲ್ಲಿ ಏನ್ ಮಾಡಿದ್ರು ಒಂದ್ ಸ್ವಲ್ಪ ನೆನೆಸ್ಕೊಳ್ಳಿ ನೀವು. ನಮ್ಮ ನಮ್ ನಮ್ಮ ವೀಕ್ಷಕರಿಗೆ ಅದನ್ನ ನಾವು ಹೇಳುವ ಒಮ್ಮೆ ನೆನೆಸ್ಕೊಳ್ಳಿ, ಅರಬ್ ಸ್ಪ್ರಿಂಗ್ ಮತ್ತೆ ಅಲ್ಲಿ ಬಾಲ್ಕನ್ಸ್ ನಲ್ಲಿ ಜಾರ್ಜಿಯಾ ಮತ್ತೆ ಇದರಲ್ಲಿ ಯುಕ್ರೇನ್ ಅಲ್ಲಿ ಕಲರ್ ರೆವಲ್ಯೂಷನ್ ಹಿಂಗೆಲ್ಲ ಮಾಡಿ ಜನಪ್ರಿಯ ಸರ್ಕಾರಗಳನ್ನ ಕಿತ್ತೋಗೋದು, ಅಂದ್ರೆ ಅವುಗಳ ವಿರುದ್ಧ ತಥಾಕಥಿತ ಆಂದೋಲನಗಳನ್ನ ಸೃಷ್ಟಿ ಮಾಡಿ ಆ ಆಂದೋಲನಕಾರರ ಪರವಾಗಿ ಜಾಗತಿಕ ಮಾಧ್ಯಮಗಳಲ್ಲಿ ಲೇಖನಗಳನ್ನ ಬರೆಸಿ ಆ ವರದಿಗಳನ್ನ ತಥಾಕಥಿತ ವರದಿಗಳನ್ನ ಸೃಷ್ಟಿ ಮಾಡಿ ಪ್ಲಾಂಟ್ ಮಾಡಿ ಆ ಸರ್ಕಾರಗಳೆಲ್ಲ ಜನವಿರೋಧಿ ಅಂತ ಸುಳ್ಳು ಅಭಿಪ್ರಾಯವನ್ನ ಪ್ರಪಂಚದಾದ್ಯಂತ ಮೂಡಿಸಿ ಆನಂತರ ಆ ಸರ್ಕಾರಗಳು ಬೀಳೋ ಹಾಗೆ ಮಾಡೋದು. ಆಯ್ತಾ?
ಹ್ಮ್ ಹ್ಮ್
ಅದರಿಂದ ಏನೇನಾಯ್ತು ನೋಡಿ. ಲಿಬಿಯಾ ಇನ್ಫ್ಯಾಕ್ಟ್ ಆಕ್ಚುಲಿ ಇದು ಆ ಕ್ಲಿಂಟನ್ ಕಾಲದಲ್ಲಿ ಲಿಸ್ಟ್ ತಯಾರಾಗಿತ್ತು.
ಹ್ಮ್ ಓಕೆ.
ಏಳು ದೇಶಗಳಲ್ಲಿ, ಆ ಆರು ಅಥವಾ ಏಳು ದೇಶಗಳಲ್ಲಿ, ನಾರ್ತ್ ಆಫ್ರಿಕಾ ಮತ್ತೆ ಇದು ವೆಸ್ಟ್ ಏಷ್ಯಾದಲ್ಲಿ ಏಳು ದೇಶಗಳಲ್ಲಿ ಸರ್ಕಾರ ಇರುವ ಸರ್ಕಾರಗಳು ಹೋಗ್ಬೇಕು ಅಂತ. Iraq, Lebanon, Syria, Iran, ಆ Somalia, Sudan and Libya. Yes, ಇಷ್ಟು ದೇಶದಲ್ಲಿ ಅಂತ ಕ್ಲಿಂಟನ್ ಕಾಲದಲ್ಲೇ ಲಿಸ್ಟ್ ತಯಾರಾಗಿತ್ತು.
ಹ್ಮ್ ಹ್ಮ್
ಅದನ್ನ ಜಾರ್ಜ್ ಬುಷ್ ಜೂನಿಯರ್ ಅವರ ಕಾಲದಲ್ಲಿ ವೆಸ್ಲಿ ಕ್ಲಾರ್ಕ್ ಅಂತ ಒಬ್ಬ ಅಮೆರಿಕನ್ ಮಿಲಿಟರಿ ಜರ್ನಲ್ ಜನರಲ್ ಅವರೇ ಅದನ್ನ ಬಹಿರಂಗ ಮಾಡಿದ್ರು. ಹಾಗಾದ್ರೆ ಬುಷ್ ಕಾಲದಲ್ಲಿ ಹೆಚ್ಚು ನಡೀಲಿಲ್ಲ ಅದು. ಮತ್ತೆ ಈ ಒಬಾಮಾ ಬಂದದ್ದೇ ಹಳೆ ಲಿಸ್ಟ್ ಎತ್ಕೊಂಡು, ಅಂದ್ರೆ ತನ್ನ ಡೆಮೊಕ್ರೆಟಿಕ್ ಪ್ರೊಡ್ಯೂಸರ್ ಬಿಲ್ ಕ್ಲಿಂಟನ್ ಮಾಡಿದ್ದಂತ ಲಿಸ್ಟ್ ಅನ್ನು ಎತ್ಕೊಂಡು ಅದನ್ನ ಕಾರ್ಯರೂಪಕ್ಕಿಳಿಸಿ ಅಲ್ಲಿ ಜನಹಿತ ಆ ಗಡಾಫಿ ಸರ್ಕಾರವನ್ನ ಉರುಳಿಸ್ಬಿಟ್ರು.
ಹ್ಮ್
ಗಡಾಫಿ ಅಮೆರಿಕಾಗೆ ವಿರೋಧ ಆಗಿರ್ಬೋದು ಆಗಿದ್ದಿರ್ಬೋದು, ಆದ್ರೆ ಆತ ಅಲ್ಲಿನ ಜನಕ್ಕೆ ಆತ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದ ಗೊತ್ತಾ?
ಓಕೆ. ಹ್ಮ್ ಹ್ಮ್
ಎಲ್ಲವೂ ಹುರಿಯ ಜನಕ್ಕೆ ವೈದ್ಯಕೀಯ ಸೇವೆ ತುಂಬಾ ಆ ಜನ ತುಂಬಾ ತುಂಬಾ ಚೆನ್ನಾಗಿದ್ರು. ಮತ್ತೆ ಆಕ್ಚುಲಿ ಇದೇ ಉದಾ ಇಂಥ ಉದಾಹರಣೆ ಬೇರೆ ಕಡೆನೂ ಕೊಡ್ಬೋದು ನಾವು, ಆಯ್ತಾ?
ಆತ ಒಬ್ಬ ಕ್ರೂರ ಸರ್ವಾಧಿಕಾರಿ ಅನ್ನುವಂಥ ಒಂದು ಇಮೇಜನ್ನು ಇಡೀ ವಿಶ್ವಕ್ಕೆ ಕೊಡಲಾಯ್ತು ಅವಾಗ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ ಆ ಸರ್ವಾಧಿಕಾರವನ್ನ ಆತ ಉಪಯೋಗಿಸ್ಕೊತಾ ಇದ್ದು ತನಗೋಸ್ಕರ ಅಲ್ಲ, ತನ್ನ ದೇಶವನ್ನ ಹೊರಗಿನ ಈ ಒಂದು ಹಿತಶತ್ರುಗಳಿಂದ ಕಾಪಾಡಿಕೊಂಡು ತನ್ನ ದೇಶದ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ, ಆಯ್ತಾ?
ಓಕೆ.
ಆದ್ರೆ ಆತನ ಸರ್ವಾಧಿಕಾರಿ ಅಂತ ಬಿಂಬಿಸಿ ಏನ್ ಮಾಡಿದ್ರು ಸರ್, ಕೊನೆಗೆ ಆತನ ಒಬ್ಬ ಒಂದು ಒಂದು ರಸ್ತೆಯ ಕಲ್ವರ್ಟ್ನ ಕೆಳಗೆ ಆತನ ಹಿಡಿದು ಒಂದು ಪ್ರಾಣಿಯನ್ನ ಕೊಂದ ಹಾಗೆ ಕೊಂದರಂತೆ, ಆಯ್ತಾ?
ಹ್ಮ್ ಹ್ಮ್
ಇದೆಲ್ಲ ಮಾಡಿಸೋದು ಒಬಾಮಾ ಸರ್. ಇದನ್ನೆಲ್ಲ ಇದರಿಂದ ಏನಾಯ್ತು ನೋಡಿ, ಈ ಏಳು ದೇಶಗಳು ಮುಸ್ಲಿಂ ದೇಶಗಳು. ಆಗ ಅಲ್ಲಿಯ ಜನ ದೊಡ್ಡ ಪ್ರಮಾಣದಲ್ಲಿ ಯುರೋಪಿಗೆ ವಲಸೆ ಹೊರಟೋದ್ರು, ಆಯ್ತಾ?
ಹ್ಮ್
ಆಗ ಯುರೋಪಿಯನ್ ದೇಶಗಳು ಅದೇ ಕ್ಲಿಂಟನ್ ಮತ್ತೆ ಟೋನಿ ಬ್ಲೇರ್ ಮತ್ತೆ ಅವರಂತ ಅವರ ಅವರ ಒಂದು ಬಟ್ಟಂಗಿಗಳೇ ಯುರೋಪ್ನಲ್ಲಿ ಇದ್ದಂತ ಕಾಲ ಅದು. ಅವ್ರು ಇವ್ರನ್ನ welcome ಮಾಡಿದ್ರು, ನಾವು ಲಿಬರಲ್ಸ್ ಮತ್ತೆ ನಾವು ಮಾನವತಾವಾದಿಗಳು, ಎಲ್ಲೆಲ್ಲೋ ವಲಸಿಗರಿಗೆ ನಾವು ಜಾಗ ಕೊಡ್ತೀವಿ. ಇವನ್ ಜರ್ಮನಿನಲ್ಲಿ ಹೆಂಗೆಲ್ಲ ಮರ್ಕೆಲ್ ಮಾಡುತ್ತೋ ಅದೇ. ಹೀಗಾಗಿ ಏನಾಗಿದೆ, ಒಂದು ಕೋಟ ಮಾಡ್ಕೊಂಡು ಪ್ರತಿ ವರ್ಷ ಒಂದೊಂದು ದೇಶನೂ ಎರಡು ಲಕ್ಷ ಮೂರು ಲಕ್ಷ ವಲಸಿಗರಿಗೆ ಜಾಗ ಕೊಡ್ಬೇಕು, ಅಂತ ಅದು ಇದು ಆ ರೀತಿ ಇದು ಶುರುವಾದ್ದು. ಆಗ ಯುರೋಪ್ಗೆ ಮುಸ್ಲಿಮರ ದೊಡ್ಡ ಪ್ರಮಾಣದ ವಲಸೆ ಶುರುವಾದದ್ದು ಆವಾಗ. ಈ ಲೆಕ್ಕದಲ್ಲಿ ಸಿಕ್ಸ್ಟೀನ್ ಏಯ್ಟಿ ಟೂ ನಲ್ಲಿ ಅಂತ ಕಾಣ್ತದೆ, ಕಾರಾ ಮುಸ್ತಫಾ ಸೋತಿದ್ದ, ಎಲ್ಲಿ ವಿಫಲನಾಗಿದ್ನ ಆ ಕೆಲಸವನ್ನ ಬರಾಕ್ ಒಬಾಮಾ ಕಂಪ್ಲೀಟ್ ಮಾಡಿದ್ರು. ಯಾರು ಕಾರಾ ಮುಸ್ತಫಾ ಅಂತ ಕೇಳ್ತೀರಾ? ಆತ ಒಬ್ಬ ಟರ್ಕಿಶ್ ಜನ್ ಜನರಲ್, ಆಯ್ತಾ? ಸಿಕ್ಸ್ಟೀನ್ ಏಯ್ಟಿ ಟೂ ನಲ್ಲಿ ಅಂತ ಕಾಣ್ತದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಆತ ಆಗಿನ ಆಸ್ಟ್ರಿಯಾದ ಬಲಾಢ್ಯ ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾ ನಗರಕ್ಕೆ ಮುತ್ತಿಗೆ ಹಾಕ್ದ. ವಿಯೆನ್ನಾ ನಗರ ಕೊಲ್ಯಾಪ್ಸ್ ಆದ್ರೆ ಪಶ್ಚಿಮ ಯುರೋಪಿಗೆ ಹೆಬ್ಬಾಗಿಲು ತೆರೆದುಕೊಂಡಾಗೆ. ಇನ್ ವಿಯೆನ್ನಾ ಇನ್ನೇನೋ ಬಿದ್ದೋಗ್ತಾ ಇತ್ತು, ಆಸ್ಟ್ರಿಯನ್ ಎಂಪೈರ್ ಅದನ್ನು ಡಿಫೆಂಡ್ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಆಗ ಪುಟ್ಟ ಪೋಲೆಂಡ್ನ ರಾಜ ಆ ಚಾರ್ಲ್ಸ್ ಸೋಬಿಯಸ್ಕಿ ತನ್ನ ಸೇನೆ ತಗೊಂಡು ಬಂದ, ಕಾರಾ ಮುಸ್ತಫನನ್ನ ಸೋಲಿಸ್ದ. ಆಕ್ಚುಲಿ ಸೆಪ್ಟೆಂಬರ್ ಹನ್ನೆರಡು ಸಿಕ್ಸ್ಟೀನ್ ಏಯ್ಟಿ ಟೂ ಅಥವಾ ಏಯ್ಟಿ ತ್ರೀ ಅಂತ ಕಾಣ್ತದೆ, but date day and month I can remember, September twelfth September I think sixteen eighty three. ಬೆಳಿಗ್ಗೆ ಆತ ಬಂದು ಯುದ್ಧ ಶುರು ಮಾಡ್ದ, ಸಂಜೆ ಹೊತ್ತಿಗೆ ಕಾರಾ ಮುಸ್ತಫನ ಡೇರೆ ಖಾಲಿಯಾಗೋಯ್ತು. ಚಾರ್ಲ್ಸ್ ಸೋಬಿಯಸ್ಕಿ, ಜಾನ್ ಜಾನ್ ಸೋಬಿಯಸ್ಕಿ ಆ ಡೇರೆಯನ್ನ ಪ್ರವೇಶಿಸಿದ. ಅಂದ್ರೆ ಪಶ್ಚಿಮ ಯುರೋಪ್ಗೆ ತುರ್ಕಿಶ್ ಮುಸ್ಲಿಮರ ಆಕ್ರಮಣ ಅಲ್ಲಿಗೆ ನಿಂತೋಯ್ತು. ಅನಂತರ ಮತ್ತೆ ಬರ್ಲೇ ಇಲ್ಲ ಅವರು, ತುರ್ಕಿಯರು ಯುಗೋಸ್ಲಾವಿಯರು ಸರ್ಬಿಯಾನ ದಾಟ್ಕೊಂಡು ಬರ್ಲೇ ಇಲ್ಲ ಈ ಕಡೆಗೆ, ಆಯ್ತಾ? ಆದ್ರೆ ಅನಂತರ ಈಗೇನಾಯ್ತು, ಸುಮಾರು ಮೂರು ಶತಮಾನಗಳ ನಂತರ ಈ ಬರಾಕ್ ಹುಸೇನ್ ಒಬಾಮಾ ಈ ಏಳು ಮುಸ್ಲಿಂ ದೇಶಗಳಲ್ಲಿ ಅರಾಜಕತೆಯನ್ನು ಸೃಷ್ಟಿಸಿ ಜನರ ಬದುಕನ್ನ ಸಂಪೂರ್ಣವಾಗಿ ಹಾಳು ಮಾಡಿ ಅವರು ಒಳ್ಳೆಯ ಬದುಕನ್ನ ಅರಸಿಕೊಂಡು ಯುರೋಪ್ಗೆ ಓಡಿ ಹೋಗುವಾಗೆ, ಯುರೋಪ್ಗೆ ಅಮೆರಿಕಾಗೆ ಓಡಿ ಹೋಗೋಕೆ ಮಾಡ್ದ.
ಹೌದು.
ಅದರಿಂದ ಏನಾಯ್ತು ಅಂದ್ರೆ ಯು ಅದು ಮುಸ್ಲಿಮರ ದೊಡ್ಡ ವಲಸೆಯನ್ನ ಪಶ್ಚಿಮ ಯುರೋಪ್ಗೆ ಮಾಡಿಸಿದ್ದು ಒಬಾಮ. ಆ ಜನ ಬಂದಾಗ ಇವರೆಲ್ಲ ಈ ಒಂದು ಲಿಬರಲ್, ಸೋಕಾಲ್ಡ್ ಲಿಬರಲ್ ಎಕ್ಸೆಪ್ಟ್ ಮಾಡ್ಕೊಂಡ್ರೆ ನಿಜ, ನಾವು ಮಾನವತಾವಾದಿಗಳು, ಎಲ್ರಿಗೂ ಆಶ್ರಯ ಕೊಡ್ತೀವಿ ಅಂತ. ಆದ್ರೆ ಬಂದ ಜನ ಏನ್ ಮಾಡಿದ್ರು, ಎಂತ ವ್ಯವಸ್ಥೆಯನ್ನ ತೊರೆದು ಯಾವ ವ್ಯವಸ್ಥೆಯಲ್ಲಿ ಇರೋದಕ್ಕಾಗಲ್ಲ ಅಂತ ಅವ್ರಿಗೆ ಅನ್ಸಿತ್ತೋ ಆ ವ್ಯವಸ್ಥೆಯನ್ನ, ಅಂತ ವ್ಯವಸ್ಥೆನ ತೊರೆದು ಯುರೋಪ್ ಬಂದ್ರೆ ಅಲ್ಲಿ ತಾವು ಬಿಟ್ಟು ಬಂದಿದ್ದ ವ್ಯವಸ್ಥೆಯನ್ನೇ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಶರಿಯಾ ಬೇಕು, ಅದು ಬೇಕು ನಮ್ಗೆ, ಓಕೆ, ಈ ಒಂದು ಕ್ರಿಶ್ಚಿಯನ್ ವ್ಯಾಲ್ಯೂಸ್ ನಮಗ್ ಬೇಡ.
ಹ್ಮ್
ನೈನ್ಟೀನ್ ಸಿಕ್ಸ್ಟಿ ಏಟ್ ನಲ್ಲಿ ಫ್ರಾನ್ಸ್ ಮತ್ತೆ ಎಲ್ಲ ಕಡೆ ಒಂದು ದೊಡ್ಡ ಒಂದು ವಿದ್ಯಾರ್ಥಿಗಳ ಆಂದೋಲನ ಆಗಿ ಒಂದು ಒಳ್ಳೆ ಒಂದು ಪೊಲಿಟಿಕಲ್ ವ್ಯಾಲ್ಯೂಸ್ ಅನ್ನು ಸೃಷ್ಟಿಯಾಗಿತ್ತಲ್ಲ ಅಂತ ಲಿಬರಲ್ ಲಿಬರಲ್ ನಿಜವಾದ ಲಿಬರಲ್ ವ್ಯಾಲ್ಯೂ, ಅವುಗಳು ಯಾವುದು ಬೇಡ, ಮತ್ತೆ ಪೊಲಿಟಿಕಲ್ ಇನ್ಕ್ಲೂಸಿವ್ನೆಸ್ ಅದೆಲ್ಲ, ಮತ್ತೆ ಕ್ರಿಶ್ಚಿಯನ್ ವ್ಯಾಲ್ಯೂಸ್ ಇವುಗಳು ಯಾವುದು ನಮಗ್ ಬೇಡ ಅಂತ ಹೇಳಿ ಒಂದು ಈ ಒಂದು ಕಟ್ಟ ಇಸ್ಲಾಮಿಕ್ ವ್ಯಾಲ್ಯೂಗಳೇ ಬೇಕು ಅಂತ ಯುರೋಪಿಯನ್ ಕಂಟ್ರಿಗಳಲ್ಲಿ ಇವರು ಪ್ರತಿಪಾದಿಸಿ ಅದಕ್ಕಾಗಿ ಹೋರಾಟ ಮಾಡೋದಕ್ಕೆ ಮತ್ತೆ ಒಂದಷ್ಟು ಮಟ್ಟಿಗೆ ಭಯ ಭಯೋತ್ಪಾದನೆಯನ್ನು ತಂದ್ರಲ್ಲ, ಆಗ ಇದು ಯುರೋಪಿಯನ್ ಕಂಟ್ರೀಸ್ಗೆ ಈಗ ಅರ್ಥ ಆಗ್ತಾ ಇದೆ ನಾವು ತಪ್ಪು ಮಾಡಿದ್ವಿ ಅಂತ. ಈವನ್ ಜರ್ಮನಿಗೆ ಹತ್ತು ವರ್ಷಗಳ ಹಿಂದೆನೇ ಅದು ಅರ್ಥ ಆಯ್ತು, ಸ್ವೀಡನ್ಗೆ ಈಗ ಅರ್ಥ ಆಗ್ತಾ ಇದೆ, ಫ್ರಾನ್ಸ್ಗೆ ಕಳೆದ ಟೂ ಇಯರ್ಸ್ ಬ್ಯಾಕ್ ಅರ್ಥ ಆಯ್ತು.
ಹ್ಮ್ ಹ್ಮ್
ಫ್ರಾನ್ಸ್ ಒಂದು ಸಣ್ಣದೊಂದು ಕತೆ. ಇನ್ಫ್ಯಾಕ್ಟ್ ಆಕ್ಚುಲಿ ಹೆಚ್ಚು ಮುಸ್ಲಿಂ ದೇಶಗಳ ನಾರ್ತ್ ಆಫ್ರಿಕಾದ ದೇಶಗಳನ್ನ ಕಾಲೋನಿ ಮಾಡ್ಕೊಂಡಿದ್ದೆ ಫ್ರಾನ್ಸ್, ಅಲ್ಜೀರಿಯಾದೆಲ್ಲ ಸೇರಿ ಮೊರಾಕೊ, ಮಾಲಿ, ಸೋ ಅಂತವುಗಳನ್ನೆಲ್ಲ, ನೈಜರ್ ಇವುಗಳನ್ನೆಲ್ಲ ಆಯ್ತಾ. ಈಗ ಏನಾಗಿದೆ, ಆಮೇಲೆ ಫ್ರಾನ್ಸ್ ಆ ಅವುಗಳನ್ನೆಲ್ಲ ಒಂದ್ ಕಾ ತನ್ನ ಓವರ್ಸೀಸ್ ಫ್ರೆಂಚ್ ಟೆರಿಟರಿ ಅಂದ್ರೆ ಯುರೋಪ್ಲಿರೋದು ಮೆಟ್ರೋಪಾಲಿಟನ್ ಫ್ರಾನ್ಸ್, ಪ್ರಪಂಚದ ಬೇರೆ ಬೇರೆ ಕಡೆ ಇದು ಫ್ರಾನ್ಸ್ನದೇ ಭಾಗಗಳು, ಜಿಯೋಗ್ರಫಿ ಅದನ್ನ ದೂರ ಇಟ್ಟುಬಿಟ್ಟಿದೆ ಅಂದ್ಕೊಂಡು ಅವೆಲ್ಲ ನನ್ನ ದೇಶಗಳೇ ಅಂತ ಅಂತ ನಮ್ಮದೇ ದೇಶದ ಭಾಗಗಳು ಅಂದಾಗ ಆ ಜನರೆಲ್ಲ ನಮ್ಮ ಪ್ರಜೆಗಳೇ ಅಂದ್ಕೊಂಡ್ರಲ್ಲ, ಅದಕ್ಕೆ ಅವ್ರಿಗೆ ಮುಕ್ತವಾಗಿ ಫ್ರಾನ್ಸ್ಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ರು. ಹೀಗಾಗಿ ಫ್ರಾನ್ಸ್ಗೆ ಇಂಥ ವ್ಯವಸ್ಥೆ ಶುರುವಾದದ್ದು ಹಲವು ದಶಕಗಳ ಹಿಂದೆನೆ.
ಹ್ಮ್ ಹ್ಮ್
ಆ ರೀತಿ ಬಂದಂತ ಜನಗಳೇನಾದ್ರು ಅದು ಮುಸ್ಲಿಮರು ಅಲ್ಲಿ ನಿಧಾನವಾಗಿ ಅಧಿಕವಾಗ್ತಾ ಈಗ ಎರಡು ವರ್ಷಗಳ ಹಿಂದೆ ಪ್ಯಾರಿಸ್ನಲ್ಲಿ ಎಂತ ದಾಂಧಲೆ ಮಾಡಿದ್ರು ನೀವು ನೀವು ಅದನ್ನೆಲ್ಲ ನೋಡಿ ಇದ್ದೀರಿ. ಹೀಗಾಗಿ ಏನಾಗಿದೆ ಅಂದ್ರೆ ಮುಸ್ಲಿಂ ಸಂಖ್ಯೆ ಅಧಿಕವಾದಷ್ಟು ಅಲ್ಲಿ ಅಶಾಂತಿ ಹರಡುತ್ತೆ ಅನ್ನೋದನ್ನ ಯುರೋಪ್ ಕೊನೆಗೂ ಅರ್ಥ.
ಹೌದು.
ಬರಾಕ್ ಹುಸೇನ್ ಒಬಾಮ ಮಾಡೋದನ್ನ ಆದ್ರಿಂದ ಏನಾಯ್ತು ಅನಾಹುತ ಅನ್ನೋದನ್ನ ಯುರೋಪ್ ಈಗ ತಿಳ್ಕೊತಾ ಇದೆ. ಅದು ಎಷ್ಟು ಮಟ್ಟಿಗೆ ಇದ್ರ ವಿರುದ್ಧ ಅವರು ಕಾರ್ಯಪ್ರವೃತ್ತರಾಗ್ತಾರೆ ಗೊತ್ತಿಲ್ಲ. ನೆದರ್ಲ್ಯಾಂಡ್ನಲ್ಲಿ ಬಹುಶಃ ಕೆಲಸ ಶುರುವಾಗಿದೆ, ಸ್ವೀಡನ್ ಆಗ್ಬೋದು, ನಾಳೆ ಜರ್ಮನಿನಲ್ಲೂ ಶುರು ಆಗ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಆಕ್ಚುಲಿ ಕ್ರಿಶ್ಚಿಯನ್ ಡೆಮೊಕ್ರೆಟಿಕ್ ಪಾರ್ಟಿ ಮತ್ತೆ ಎ ಎಫ್ ಡಿ ಒಂದು ಕೊಯಲಿಷನ್ ಗವರ್ಮೆಂಟ್ ಮಾಡ್ತು ಅಂತ ಹೇಳಿದ್ರೆ ಅವರು ಈ ಒಂದು ಆಕ್ಚುಲಿ ಒಲಾಫ್ ಶೋಲ್ಸ್ ಅವರ ಈ ಎಂತದು ಸೋಷಿಯಲಿಸ್ಟ್ ಡೆಮೊಕ್ರೆಟಿಕ್ ಪಾರ್ಟಿ ಮಾಡಿದ ಎಲ್ಲವನ್ನೂ ಹಿಂದಕ್ಕೆ ತಗೊಂಡು ಹೋಗ್ತಾರೆ. ಸೊ ಬದಲಾವಣೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡುವ.
ಅಂದರೆ ಈ ವಲಸಿಗರ ಈ ಮಟ್ಟದ ಒಂದು ಮನಸ್ಥಿತಿಯಿಂದಾಗಿ ಕಳೆದ ಬಾರಿಯ, ಅಂದರೆ ಈ ಲಾಸ್ಟ್ ಇಯರ್ ನಡೆದಂಥ ಫ್ರಾನ್ಸ್ ಎಲೆಕ್ಷನ್ನಲ್ಲಿ ಸಹ ಲೆಫ್ಟ್ ಲಿಬರಲ್ಸ್ ಮತ್ತು ಕೆಲವರು ಏನು ಆ್ಯಂಟಿ ರೈಟಿಸ್ಟ್ ಅಂತ ಹೇಳಿಸ್ಕೊಳ್ಳುವಂಥವ್ರಿಗೆ ಸ್ವಲ್ಪ ಮಟ್ಟಿನ ಮುನ್ನಡೆ ಸಿಕ್ತು ಅಂತ ಅನಿಸುತ್ತೆ. ಇದನ್ನು ಹೇಗೆ ಫ್ರಾನ್ಸಿನ ಜನ ರಿಸೀವ್ ಮಾಡಿದ್ರು ಅಂತ?
ಇನ್ಫ್ಯಾಕ್ಟ್ ಅದು ಆ ಚುನಾವಣೆಗೆ ಒಂದೆರಡು ದಿನ ಹಿಂದೆನೂ ಸಹ ಇನ್ಫ್ಯಾಕ್ಟ್ ಆಕ್ಚುಲಿ ಮುಂದೆ ಇದ್ದದ್ದು ಇವರೇ ಕನ್ಸರ್ವೇಟಿವ್ ಪಾರ್ಟಿ.
ಹ್ಞೂ
I think ಅವರು ಮರಿಯಾ ಲಾಪೆನ್ ಅಂತ ಅವ್ರ ಹೆಸರು ನೆನಪಾಗ್ತಾ ಇಲ್ಲ ನನಗೆ, ತಕ್ಷಣ ಕುಳಿತಾ ಇಲ್ಲ ನನಗೆ, ಆಯ್ತಾ.
ಹಾಂ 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 ಓಕೆ.
ಅವ್ರ ಪಾರ್ಟಿನೇ ಕೊನೆ ಕೊನೆಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅವರ ಏನೋ ಒಂದು ಪಿತೂರಿಯ ನಡೆದು ಅವರನ್ನ ಹಿಂದೆ ತಳ್ಳಿ ಈ ಒಂದು ಲೆಫ್ಟ್ ಲಿಬರಲ್ಸ್ ಮುಂದೆ ಬರೋ ರೀತಿ ಮಾಡಿದ್ರು.
ಹೌದು. ಹ್ಞೂ
ಅದರ ನಂತರ ಆಕ್ಚುಲಿ ಆ ಬಂದ ಸರ್ಕಾರ ಸಹ ಕೊಲ್ಯಾಪ್ಸ್ ಆಗೋಯ್ತು.
ಹೌದು
ಇನ್ನು ಈಗ ಏನಾಗಿದೆ, ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ತಮ್ಮ ಒಂದು ಪ್ರಯತ್ನದಲ್ಲಿ ಅವರು ಸೋತೋಗಿದ್ದಾರೆ.
ಹೌದು
ಸೊ ನಾವು ಫ್ರಾನ್ಸ್ ನಲ್ಲಿ ಮತ್ತೆ ನಾವು ಆಕ್ಚುಲಿ ಒಂದು ಲೆಫ್ಟ್ ಲಿಬರಲ್ಸ್ ಆಕ್ಚುಲಿ ಬರೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು.
ಹೌದು.
ಮತ್ತೆ Germany elections ಇದೆಯಲ್ಲ, ಅದರ ಪರಿಣಾಮ ಫ್ರೆಂಚ್ ಜನತೆಯನ್ನು ಸಹ ದೊಡ್ಡದಾಗಿ ಪ್ರಭಾವಿಸ್ತದೆ. ಈಗ ಈಗ ಮುಂದಿನ ದಿನಗಳಲ್ಲಿ ಫ್ರಾನ್ಸ್ ಅಲ್ಲೂ ಸಹ ನಾವು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಜರ್ಮನಿ ಆಗ್ತಾ ಇರೋದನ್ನ ಫ್ರಾನ್ಸ್ ನಲ್ಲಿ ಆಕ್ಚುಲಿ ಕಳೆದ ವರ್ಷನೇ ಆಗಬೇಕಾಗಿತ್ತು. ಅದು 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 ಪಿತೂರಿಯಿಂದನೇ ಅಂತ ನಾನು ಹೇಳ್ತೀನಿ.
ಹ್ಮ್
ಅದು ಆಗ್ಲಿ, surprise all of us.
ಹ್ಮ್ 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 ಹೌದು.
ಅದು ಒಂದು ಅದು ಅದು ಅದು
ಅದು ನೀವು ಹೇಳಿದಾಗ ಎಲೆಕ್ಷನ್ಗೆ ಇನ್ನು ಎರಡು ದಿನ ಇದೆ ಎನ್ನುವವರೆಗೆ ಲೆಫ್ಟ್ ಲಿಬರಲ್ಸ್ಗಳಿಗೆ ಹಿನ್ನಡೆ ಎನ್ನುವಂಥವೇ ವರದಿಗಳು ಬರ್ತಾ ಇದ್ವು, ಸಮೀಕ್ಷೆಗಳು ಹೇಳ್ತಾ ಇದ್ವು ಕಳೆದ ಫ್ರಾನ್ಸ್ ಚುನಾವಣೆಯಲ್ಲಿ.
ಎಕ್ಸಾಕ್ಟ್ ಎಕ್ಸಾಕ್ಟ್ಲಿ. ಸೊ ಹೀಗಾಗಿ ಇನ್ನೊಂದು ಎಲೆಕ್ಷನ್ ನ ಈ ಒಂದು ಲೆಫ್ಟ್ ಲಿಬರಲ್ಸ್ ಸರ್ವೈವ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಫ್ರಾನ್ಸ್ ಅಲ್ಲಿ.
ಹ್ಮ್
ಸೊ ಗಾಳಿ ಬೇರೆ ದಿಕ್ಕಿಗೆ ಬೀಸ್ತಾ ಇದೆ ಸರ್ ಇವಾಗ.
ಹ್ಮ್ ಹ್ಮ್.
We have to accept it.